ಹೀಗಾಗಿ ಅದರ ಜೊತೆಯಲ್ಲಿ ಏನು ಪ್ಲಾಸ್ಟಿಕ್ ಏಕಬಳಕೆ ಪ್ಲಾಸ್ಟಿಕ್ ನಿಷೇಧ ಮಾಡಿ ಹಿಂದೆನೇ ನಾವು ಆದೇಶವನ್ನು ಮಾಡಿದ್ದೇವೆ. ಇನ್ನೂ ಅದನ್ನು ಹೆಚ್ಚಿನ ರೀತಿಯಲ್ಲಿ ಸ್ಥಳೀಯ ಸಂಸ್ಥೆಗಳು ಸಹಕಾರ ಮಾಡಿ, ಜಿಲ್ಲಾಡಳಿತ ಸಹಕಾರ ಮಾಡಿ, ಹಾದಿಯಲ್ಲಿ ಬೀದಿಯಲ್ಲಿ ಇವತ್ತಿಗೂ ನೋಡ್ತಾ ಇದ್ದೇವೆ. ಕಸ ವಿಲೇವಾರಿ ಮಾಡುವಂಥ ಸಂದರ್ಭದಲ್ಲಿ ಅನೇಕ ಕಡೆಯಲ್ಲಿ ಈ ಪ್ಲಾಸ್ಟಿಕ್ ಹಾಗೆ ಇರುವಂಥದ್ದು. ಇದಕ್ಕೆ ಇನ್ನೂ ಹೆಚ್ಚಿನ ಒಂದು ಜಾಗೃತಿಯನ್ನು ಮೂಡಿಸಿ, ಈ ಪ್ಲಾಸ್ಟಿಕ್ ನೀರಿನಲ್ಲಿ ಕರಗೋದಿಲ್ಲ, ಮಣ್ಣಿನಲ್ಲಿ ಮಣ್ಣಾಗೋದಿಲ್ಲ. ಇದಕ್ಕೆ ಸುಟ್ಟಾಕ್ಬಿಟ್ರೆ ಅದರ ಏನೊಂದು ಪರಿಸರದಲ್ಲಿ ಆ ಒಂದು ಗಾಳಿ ಸೇವನೆಯಿಂದ ಇವತ್ತು ಕ್ಯಾನ್ಸರ್ ಬರುವಂಥ, ಮಾರಕ ರೋಗ ಬರುವಂಥ ಎಲ್ಲ ಸಾಧ್ಯತೆಗಳಿದ್ದಾವೆ. ಇವತ್ತು ನೀರು ಕಲುಷಿತ ಆಯಿತು ಅಂತ ಹೇಳಿದ್ರೆ ರೋಗನೂ ಬರ್ತದೆ. ಕೆಲವೊಂದು ಸಲ ಕಲುಷಿತ ನೀರಿನಿಂದ ಜನ ಸತ್ತೋಗಿದ್ದು ನಾವು ನೋಡಿದ್ದೇವೆ. ಹೀಗಾಗಿ ಈ ಏಕಬಳಕೆ ಪ್ಲಾಸ್ಟಿಕ್ ನಿಷೇಧ ಮಾಡುವಂಥದ್ದು, ಪರಿಸರ ಸ್ನೇಹಿ ಪಟಾಕಿಗಳು ಉಪಯೋಗ ಮಾಡುವಂಥದ್ದು, ಹಸಿರು ಪಟಾಕಿ ಅಂತ ಹೇಳ್ತೀವಿ. ಹಸಿರು ಪಟಾಕಿಗೆ ಮಾತ್ರ ಜಿಲ್ಲಾಡಳಿತ ಮಾರಾಟ ಮಾಡಲಿಕ್ಕೆ ಪರವಾನಗಿ ಕೊಡಬೇಕು ಅನ್ನುವಂಥ ಒಂದು ಸೂಚನೆಯನ್ನು ನಾವು ಕೊಟ್ಟಿದ್ದೇವೆ.